Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ನಾನಿವತ್ತು ನಿಮಗೆ ಉಷ್ಟ್ರಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಉಷ್ಟ್ರ ಅಂದರೆ ಕ್ಯಾಮಲ್ ಅಂತ ಅಥವಾ ಒಂಟೆ ಅಂತ. ಈ ಒಂಟೆ ಪೋಸ್ಚರನ್ನು ನಾವು ಮಾಡೋದ್ರ ಮುಖೇನ ದೇಹವನ್ನು ಮತ್ತು ಮನಸ್ಸನ್ನು ದಂಡಿಸೋಣ ಅಂತ ಹೇಳ್ತಾ, ಇದು ಮಾಡೋದ್ರಿಂದ ನಮ್ಮ ಕೂದಲಿನ ಆರೋಗ್ಯ ಹೆಚ್ಚಾಗ್ತದೆ. ಅದರ ಜೊತೆಗೆ ಮೆದುಳಿಗೆ ಹೆಚ್ಚು ರಕ್ತ ಸಂಚಾರ ಆಗೋದ್ರಿಂದ ನಮ್ಮ ಮನಸ್ಸು ಉಲ್ಲಾಸ ಆಗೋದಕ್ಕೆ ಸಹಕಾರಿಯಾಗ್ತದೆ. ಬನ್ನಿ, ಹೇಗೆ ಉಷ್ಟ್ರಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಅದನ್ನ ಮಾಡ್ಕೊಳ್ತಾ ಬರೋಣ. ಸ್ಥಿತಿಯಿಂದ ಫಸ್ಟು ದಂಡಾಸನಕ್ಕೆ ಬಂದು ನಂತರ ನಿಮ್ಮ ಬಲಗಾಲನ್ನು ಮಡಚಿ ವಜ್ರಾಸನಕ್ಕೆ ಬಂದ್ಬಿಡೋಣ. ಅದಾದ ನಂತರ ಎಡಗಾಲನ್ನು ಮಡ್ಚ್ಕೊಳ್ಳಿ. ವಜ್ರಾಸನ ಸ್ಥಿತಿಗೆ ಬಂದ್ಬಿಟ್ಟು ನಿಮ್ಮ ಮಂಡಿಗಳನ್ನ ಅಗಲ ಮಾಡಿ, ನಿಮ್ಮ ಕಾಲುಗಳನ್ನ ಅಗಲ ಮಾಡಿ. ನೋಡಿ, ಸೊಂಟಕ್ಕೆ ಸಪೋರ್ಟ್ ಮಾಡಿ. ಸಪೋರ್ಟು ಹೀಗೆ ಅಥವಾ ಹೀಗೆಲ್ಲ ಮಾಡಬೇಡಿ, ಹೆಚ್ಚು ಒತ್ತಡ ಆಗ್ತದೆ. ಹೀಗೆ ಮಾಡ್ಕೊಳ್ಳಿ. ನಿಮ್ಮ ಎರಡೂ ಕೈಗಳು ಕಮಲದ ಆಕೃತಿಯಲ್ಲಿ ಸೊಂಟಕ್ಕೆ ಸಪೋರ್ಟ್ ಆಗಬೇಕು. ನೋಡಿ, ಇಲ್ಲಿಂದ ಇನ್ಹೇಲ್ ಮಾಡ್ಕೊಳ್ತಾ ಡೀಪ್ ಇನ್ಹೇಲ್, ಸೊಂಟನ ಮುಂದಕ್ಕೆ ಬಿಡಿ, ಥೈಸು ನೇರ ಇರಲಿ. ಎಕ್ಸೇಲ್, ಮತ್ತೆ ನೇರ ಬಂದ್ಬಿಡ್ಬೇಕು. Inhale, exhale, inhale, exhale, inhale deeply. ಸ್ವಲ್ಪ ಉಸಿರನ್ನು ನಿಲ್ಲಿಸಿ. ಎಕ್ಸೇಲ್. ಹೀಗೆ ಪ್ರತಿನಿತ್ಯ ಉಷ್ಟ್ರಾಸನ, ಅರ್ಧ ಉಷ್ಟ್ರಾಸನ ಉಸಿರಾಟ ವ್ಯಾಯಾಮ ಮಾಡ್ಕೊಳ್ಳೋದ್ರಿಂದ ನಮ್ಮ ಬೆನ್ನೋವನ್ನು ಕಡಿಮೆ ಮಾಡೋಣ, ವೇಗವಾಗಿ ನಮ್ಮ ದೇಹದ ಕ್ಯಾಲೋರೀಸನ್ನು ಕಳ್ಕೊಳ್ಳೋಣ. ಅದರ ಜೊತೆಗೆ ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬ ತುಂಬ ಯೂಸ್ಫುಲ್ ಎಕ್ಸಸೈಸು ಮಾಡ್ಕೊಳ್ತಾ ಹೋಗೋಣ. ಎಲ್ರಿಗೂ ಧನ್ಯವಾದ.